ನಿಲ್ಲ.
ಯಾಕೆ ನಿಲ್ಬೇಕು?
ಒಂದ್ ಹೆಜ್ಜೆ ಮುಂದಿಟ್ಟಿದ್ದೆ ಹೌದು ಅಂತ ಆದ್ರೆ ನಿಮ್ಮ ಕಾಲನ್ನ ಕತ್ತರಿಸಿ ಬಿಸಾಡ್ತೀನಿ.
ಹಾ, ಕಾಲು ಒಂದೇ ಕತ್ತರಿಸ್ತೀಯ, ಕೈ ಕತ್ತರಿಸ್ತೀಯ?
ಅಲ್ಲ, ಕೈ ಇತ್ತ ನಿನ್ನತ್ರ?
ಇದೇ ನೋವು ನಿನಗೆ.
ಒಂದು ಕೈ ಸಮ ಇಲ್ಲ ನಿನಗೆ, ಗೊತ್ತಲ್ವಾ?
ಹೌದಾ? ಏ, ಏನೆಲ್ಲ ಹೇಳ್ಬೇಡ.
ಹಾ ಹಾ, ಇಲ್ಲಿ ಹೇಳಲಿಕ್ಕೆ ಕೇಳಲಿಕ್ಕೆ ಜನ ಒಬ್ರು ಇದ್ದಾರೆ ಅಂತ ನೆನಪಲ್ಲಿಟ್ಕೊಳ್ಳಿ.
ಹ್ಮ್, ಯಾರಿದ್ದಾರ?
ಇಲ್ಲಿ ನಾನೇ ಅಧಿಕಾರಿ.
ಅಧಿಕಾರಿಯ?
ಹೌದಾ?
ಅಧಿಕಾರಿಯಾದವನಿಗೆ ಪಟ್ಟದ ಕತ್ತಿ, ಮುತ್ತಿನ ಕಿರೀಟ ಎಲ್ಲ ಮಳೆಗಾಲದ ಖರ್ಚಿದ್ರಂತ ಮಾರ್ಕೆಟಿಂಗ್ ಹೇಗೆ?
ಹಾ ಹಾ, ಹ್ಮ್, ನಿನ್ನ ಹಾಗೆ ಮಾರ್ಕ ತಿನ್ಲಿಕ್ಕೆ ನಾನೇನು ಬೈಕ್ ನಾನು?
ಏ, ನಮ್ ನೋಡೇ ಅಲ್ಲಿ.
ನಿನ್ನ ಹತ್ರ ಉಂಟು ಹೌದು.
ಹಾ,
ನಾನಿಲ್ಲಿ ಆರಡಿ ಮೂರಡಿಗೆ ಜಾಗಕ್ಕೆ ಒಡೆ ಒಡೆಯ.
ಅಧಿಕಾರಿ, ದ್ವಾರಪಾಲಕ
ಹಾ, ಏ ಸಣ್ಣದ ಹೇಳ್ಬಾರ್ದು, ದೊಡ್ಡದು ಹೇಳ.
ಬರ್ದೇ ಹೇಳಿದ್ದೀವಿ.
ಹಾ, ದ್ವಾರಪಾಲಕ.
ಹ್ಮ್, ಹಾ, ಹ್ಮ್,
ಏಯ್, ಇದಲ್ಲಿ ಎಂತ?
ಸೇನಾ ನಾಯಕರು.
ಓ, ಏನ್ ಸೀನಾ, ಏನ್ ಸೀನಾ!
ಏ, ದುಡ್ಡು ಕಟ್ಟಿದ ಪಟ್ಟು ಪಟ್ಟವರು.
ಯಾವುದೇ ಮನೆ ಪಾತ್ರಿಯೋ?
ಅದು ನೀರು ದೈತ್ಮಣಿ ಪಾತ್ರೆ.
ಹಾ,
ನಮ್ಮ ಸೇನೆಯ ನಾಯಕರು ಇವರಲ್ಲ.
ಸೇನಾ ಅಬ್ಬಬ್ಬಬ್ಬ, ಸೇನೆ ನೋಡ, ಸಾವಿರ ಎಂಟುನೂರು ಏಳ್ನೂರು ಆರ್ನೂರು ಐನೂರು ನಾನೂರು ಮುನ್ನೂರು ಇನ್ನೂರು ನೂರ ಎಂಬತ್ತು ನೂರ ಇಪ್ಪತ್ತು ತೊಂಬತ್ತು ಅರವತ್ತು ಮೂವತ್ತು.
ನೋಡೊಮ್ಮೆ. ಹ್ಮ್, ಏನು ಏನ ಒಮ್ಮಿಂದೊಮ್ಮೆಲೆ ಏರಿಸಿ ಒಮ್ಮಿಂದೊಮ್ಮೆಲೆ ಇಳಿಸ್ತಾ ಇದೆಯಲ್ಲ, ಯಾಕಂತ ಗೊತ್ತಾಗ್ಲಿಲ್ಲ.
ಹಾ ಅಲ್ಲ, ಇನ್ನು ಸ್ವಲ್ಪ ಹೊತ್ತಾದ್ರೆ ಇಪ್ಪತ್ತೈದಕ್ಕೂ ಗತಿ ಇರುವುದಿಲ್ಲ.
ನೋಡ್ತಾ ಇರು ಎಷ್ಟಿರ್ತಾರಂತ ನೋಡ್ತಾ ಇರು.
ಹಾ, ಅಲ್ಲ ಇವತ್ತಿರ್ಬಹುದು, ಅಲ್ಲ ಇವತ್ತಿರ್ಬಹುದು, ಇರ್ತಾರೆ ಅವ್ರು, ಎಲ್ಲಿ ಹೋಗುದಿಲ್ಲ ನಮ್ಮವರೇ.
ಇದು ನಮ್ಮ ಸೇನೆ, ನಿಮ್ಮ ಸೇನೆ ಅಲ್ಲ. ಹಾ, ಹ್ಮ್, ಬರೋದು ಉಂಟಪ್ಪ.
ಹಾ, ಏ ಅಲ್ಲ ಮರೆಯ, ನಿಮ್ಮನ್ನು ಹೇಳೋರು ಕೇಳೋರು ಯಾರು ಇಲ್ವನ?
ಹ್ಮ್, ಏನ ಹ್ಮ್, ಇದ್ದಾರ, ನಮ್ಮ ಒಡೆಯರು ಬಂದಿದ್ದಾರೆ.
ಇದ್ದಾರ? ಇಲ್ಲ, ವಡಿ ಸ್ವಲ್ಪ ಹೊತ್ತಾದ್ಮೇಲೆ ಕೊಡ್ತೆ ಅಂತ ಅವರೇ ಹೇಳಿದ್ರು ನನಗೆ.
ಹಾಗಲ್ವಾ, ದಾತಾರರು ನೇತಾರರು ಬಂದಿದ್ದಾರೆ.
ಹಾ, ತಾತು ಹೋದ್ಮೇಲೆ ನೇತಾಡುದೇ.
ಅದು ನೀನು.
ಹಾ,
ನಮ್ಮ ಪ್ರಭುಗಳು ಬಂದಿದ್ದಾರ.
ಪ್ರಭುಗಳು ಈಗ ಬರುವುದಿಲ್ಲ.
ಯಾಕೆ?
ಯಾಕಂದ್ರೆ ಅವ್ರಿಗೆ ಪಾಪ ಕಾಲ ಮಿತಿ ಚಕ್ಕುಲಿ ವಡಿಯೋ ಮುಂಡಕ್ಕಿ ಎಲ್ಲ ಮಾರು ಕಾತಿಲ್ಲ, ಅದಕ್ಕೆ ಬರುವುದಿಲ್ಲ.
ಏ, ಹಾಗಲ್ವಾ, ನಮ್ಮನ್ನು ಸಾಕಿ ಬೆಳೆಸಿದಂತ ಅನ್ನದಾತರು ಪ್ರಭುಗಳು, ಸ್ವಾಮಿಗಳು.
ಹಾ ಹಾ ಹಾ, ಸ್ವಾಮಿಗಳ ಎಲ್ಲಿದ್ದಾರ?
ಹಾ, ತಿರುಗಿ ನೋಡ.
ತಿರುಗಿ ನೋಡ್ಬೇಕಾ?
ಹಾ,
ಹ್ಮ್,
ನೀ ಯಾರು ಮರ?
ಅಲ್ಲ, ನೀನೇ ಅದನ್ನೇ ಕಟ್ಕೊಂಡು ಅದನ್ನೇ ಇಟ್ಕೊಂಡ್ರೆ ಮುಖದ ಮೇಲೆ ಎಂಥದೂ ಇಲ್ಲ ನಿನ್ಗೆ.
ಏ,
ಅದನ್ನ ಅಲ್ಲ, ಹಳೇದು ನಾ ಹೇಳ, ನೀ ನೀನು ಗುಂಬಳಕಾಯಿ ಕಳ್ಳ ಯಾರು ಕೇಳಿದ್ರೆ ಹೆಗಲು ಮುಟ್ಟಿ ಕಂಡಾಗ ಏ
ಯಾರು ಹಳೇನ? ಏ ಏ, ಅರ್ಧ ಸುತ್ತು ತಿರುಗಿ ನೋಡು ಅಂತ ಹೇಳಿದ್ದು.
ಅರ್ಥದಂತಿರ, ನಾವೆಲ್ಲ ಅರ್ಥದಲ್ಲಂತಿರ್ಬೋದು.
ಹಾ, ಅದು ಅರ್ಧ ನೋಡ್ತೇನೆ ನಾನು.
ಹ್ಮ್, ಹ್ಮ್
ಹ್ಮ್ ಹ್ಮ್
ಏನು ಮುಂಡ ಕಾಸು, ಏನು ಮುಂಡ ಕಾಸು.
ಏ ಮುಂಡಾಸು
ಅಬ್ಬಬ್ಬಬ್ಬ, ಇದು ಇಟ್ಕೊ ಬಂದಿತ್ತು, ಕಟ್ಕ ಬಂದಿತ್ತು, ಎಂತ ಗೊತ್ತಾಗ್ತಿಲ್ಲ ಮಾರ್ರೆ. ಅಯ್ಯೋ ಮೀಸೆ ನೋಡಿ, ಎಣ್ಣೆ ಹಾಕಿದ್ದಾರೆ.
ಏನಾಯ್ತಾ? ಯಾರು ನೀನಾ? ನೀನಾ?
ಎಂತ ಎಂತ ಒಡ್ಡಿ ಹೇಳ್ತಾರದ?
ನೀವ್ ಹಾಕೋದಲ್ಲ, ಅವ್ರಿಗೆ ಹೇಳ್ಬೇಡ.
ಅದಲ್ಲ ಸ್ವಾಮಿ, ಅದಲ್ಲ, ಮೀಸೆಗೆ ಎಣ್ಣೆ ಹಾಕಿದ್ದಾರೆ.
ಹಾ ಆ ಹಾಕಿದ್ದಾರೆ.
ಅಬ್ಬಬ್ಬಬ್ಬ, ಮೀಸೆ ನೋಡಿ ಆಕಾರಬದ್ಧವಾಗಿದೆ.
ಹಾ ಹೌದಪ್ಪ,
ಹದಿನೈದು ಜನ ಕೂತ್ರೆ ಹದಿನೈದು ಜನ ಕೂತ್ರೆ ಏನೂ ಆಗ್ಲಿಕ್ಕಿಲ್ಲ
ಹೌದೌದು.
ನೀ ಕೂತ್ ನೋಡು ಒಮ್ಮೆ, ಕೂತ್ ನೋಡು.
ಅಂತ ದೊಡ್ಡ ಮೀಸೆ. ಏ ಉಪ್ಪುಂದ್ರ ಜಾತ್ರೆ ತಡ ಉಂಟು, ಆದ್ರೆ ಈ ತೊಟ್ಟಿರ ಇವತ್ತೇ ಇಲ್ಲದೆ ಯಾಕೆ ತಂದು ಕೊಡಿಸಿದ್ರಿ?
ಹಾ ಹೌದಾ? ಎಲ್ಲುಂಟ ತರ್ತೀರಾಯ?
ಹಿಂದೆ ಕುಳಿತು ತೊಟ್ಟಿರ ಅಲ್ಲಣ್ಣ.
ಏ ನಮ್ಮ ಒಡೆಯರು ಕುಳಿತಂತ ಟಿವಿ ಅದು.
ಹಾ, ಟಿವಿಯ ಎಂತ ಪಾರು ಬತ್ತುತ್ತಾ, ಅಗ್ನಿ ಸಾಕ್ಷಿ ಬತ್ತುತ್ತಾ, ಈಗ ಮತ್ತೆಂತ ಹೊಸ್ತು ಬಂತಪ್ಪ, ಎಂತದ?
ಹಾ ಏ
ಹಾ ಹಾ ಸೀತಾರಾಮ.
ಅಲ್ಲ, ನೀನ್ ನೋಡುದಲ್ಲ, ನಮ್ಗೆ ಹೇಳಿದ್ರೆ ನಮ್ಗೆ ಗೊತ್ತಾಗ್ತದ?
ಹಾ, ನಾವು ನೋಡುದಲ್ಲ, ಅವರೆಲ್ಲ ಇವ್ರು ಇದ್ದರು ನೋಡುದು ಬಿಟ್ಟು ನಾವು ನೋಡುದಿಲ್ಲ.
ಹೇಗೆ ಗೊತ್ತಾ? ಅದು ನೀನು ತಿಳಿದದ್ದಲ್ಲ, ನಮ್ಮ ಒಡೆಯರು ಕುಳಿತಂತ ಜಾಬ್ ಜರಿ.
ಮತ್ತೆ ಜವಾಬ್ದಾರಿ ಈಗ ಜರಿಯಲ್ಲ ಇಲ್ಲ ಮರೆ.
ಹಾ ಏ ಜಾಬ್ನಲ್ಲಿ ಕುಳಿತಿದ್ದಾರೆ.
ಹಾ, ಮಾತಾಡ್ಸ್ಬೇಕು ಮರ, ಮಾತಾಡುದು ಮೂಕ್ರೆ ಹೆಂಗ?
ಈಗ ಏನು ಮಾತಾಡ್ಸ್ಬೇಕಾ? ಏ ಮಾತಾಡ್ಸ್ಲಿಕ್ಕೆ ಒಂದು ಕ್ರಮ ಉಂಟಾ?
ಹಾ, ಕ್ರಮ ಉಂಟನ?
ಹಾ ತಟ್ಟಿ ಮುಟ್ಟಿ ಮಾತಾಡ್ಸ್ಬೇಕು.
ಎಂತ ಕ್ರಮ ಅದ? ಹೆಂಗೆ ಹಿಂಗ್ ತಟ್ಟು?
ಹೇ ಅಲ್ಲಿ ಮಾತಾಡ್ಸ.
ಹಾ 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 ಓ ಅಣ್ಣ, ಓ ಅಣ್ಣ, ಓ ಅಣ್ಣ,
ಏ ಅಣ್ಣ
ಹಾ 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 ಅಣ್ಣ, ಓ ಅಣ್ಣ, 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 ಓ ಸ್ವಾಮಿ, ಅನಾಥ ರಕ್ಷಕನೇ, ಆಪತ್ ಬಾಂಧವನೇ, ಅನಾಥ ಬಂಧುವೇ.
ಅಣ್ಣ ಏ ತಟ್ಟಿ ಮುಟ್ಟಿ ಮಾತಾಡ್ಸ.
ಆ ಈಗ ಮುಟ್ಟಿ ಮಾತಾಡ್ಬೇಕಲ್ಲ, ಇಷ್ಟೊತ್ತಲ್ಲಿ ಮಾತಾಡ್ತೇ ಇಲ್ಲ, ಹಿಂದೀಗ ಅಂತ ಇಲ್ಲ, ಇನ್ನು ಮುಟ್ಟು ಮುಟ್ಟುದೆಯ.
ಹಾ
ಓ ಹೇ ಹೇ ಅಣ್ಣ
ಹಾ ಮುಟ್ಟಿ ನೋಡು. ಮಗ ಹೋದ.
ಹಾ ಹೌದು ಹೌದು,
ಒಂದರಗಡೆ ಹೋಯ್ತು.
ಹೋಯ್
ಒಂದರಲ್ಲಿ ಹೋಯ್ತು.
ಆ ಇವನ ಅಭಿನಯ.
ಎಂತ ವಿನಯ?
ಹ್ಮ್ ಹ್ಮ್.
ಏ
ಹೊಟ್ಟೆಯಲ್ಲಿ ಹಾಕಿದ ಕತ್ತಿ ಬೆನ್ನಿನಲ್ಲಿ ತೆಗಿತೇನೆ ಈಗ.
ಆಗ್ಲಿಕ್ಕಿಲ್ಲ.
ಯಾಕೆ?
ಹೊಟ್ಟೆ ಹಾಕಿದ ಕತ್ತಿ ಬೆನ್ನಲ್ಲಿ ತೆಗಿತೀರ?
ಹಾ,
ಆಗುದಿಲ್ಲ, ಯಾಕಂದ್ರೆ ಹಿಡಿ ತಡೀತದೆ.
ನೋಡುವ ಒಮ್ಮೆ.
ನೋಡಿ, ಇವನಿಗೆ ಇವನಿಗೆ ಈ ಪ್ರದರ್ಶನ ಇವನಿಗೆ ಮಾಡು ಅಲ್ಲ, ಅಂದ್ರೆ ನಾನು ನೋಡ್ಬೇಕಲ್ಲ.
ಈಗ ಹೇಳಿದ್ದು ನಾನು ನೀನು. ಹಾ
ಬರ, ಯಾರು ಮಾತಾಡದೆ ಇದ್ರೆ ಬಹಳ ಮಾತಾಡ್ತೀಯಲ್ಲ ನೀನು.
ಹ ಹಾ ಅಲ್ಲ, ಒಳಗಿದ್ದಾರಲ್ಲ ಹೇಳುದು ಮರೆ, ಅವನಿಗೆ ಸರಿ ಮಾತಾಡೋ ಗೊತ್ತಿಲ್ಲ, ಅವನು ಬರುವ ವರ್ಷ ಬೇಡ ಅವನು ಮರೆ.
ಏನು? ಹೌದಾ?
ಹೌದು,
ಸರಿ ಹೇಳಿದ್ರು ಅವರು. ಈಗ ಅದಕ್ಕೆ ನೀನು ಬಾಯಿ ಬಂದಾಗ ಮಾತಾಡ್ತಿರೋದಿಲ್ಲ.
ಈಗ ಹೆಚ್ಚಿಗೆ ಮಾತಾಡುವಂತ ಇವತ್ತು ನಮ್ಮ.
ಏಯ್, ನಿನ್ನಲ್ಲಿ ಮಾತಾಡ್ಲಿಕ್ಕೆ ಬಂದದಲ್ಲ.
ಹಾ ಹಾ ಒಳಗೆ ಹೋಗ್ಲಿಕ್ಕೆ ಆಗಲ್ಲ, ಬಿಡ್ಲಿಕ್ಕಿಲ್ಲ.
ಹಾ
ಒಳಗೆ ಹೋಗ್ಲೇ ಹೋಗ್ಲೇಬೇಕು ಅಂತ ಆದ್ರೆ ನನ್ನಲ್ಲಿ ಹೋರಾಟ ಮಾಡ್ಬೇಕ.
ಹಾ
ಹೌದಾ?
ಹಾ, ನೀ ಬರ್ತೀರ?
ಅವ ಇದ್ದಾನೆ.
ಯಾರು ಇವನ?
ಹಾ
ನಾನಿದ್ರೆ ಬಾರ.
ನೀನಾ?
ಹಾ ಯಾಕ ಬಾ. ಯಾರು?
ಹ್ಮ್
ಯಾರು ಅಂತ ಕಿವಿಯೂ ಹೋಯ್ತು, ಕಿವಿಯೂ ಕೇಳುವುದಿಲ್ಲ.
ಇವತ್ತಿಟ್ಟು ನೇರ ಮನೆಗೆ ಹೋಗ್ತಾನೆ ಅವ.
ನಾಯ್ಕನ್ ಕಟ್ಟಿಗೆ ಹೋಪ ದಾರಿ ಯಾವ್ದಂತ ಕಾತಿದ್ದೆ.
ಹ್ಮ್ ಮನೆಗೆ ಹೋದ ಹಾಗೆ.
ಏ ದೂತ ಬಾರಿತ್ತ,
ಇಲ್ಲಿ ಇಲ್ಲಿ ಸಾಲಿ ಮಕ್ಕಿ ಯಾರು ಅಡ್ಡಿಲ್ಲ.
ಏ ದೂತ ಬಾರಿತ್ತ,
ಏನ ಇಲ್ಲ, ಈಗ ಇತ್ತ ಸ್ವಲ್ಪ ಹೊತ್ತಾದ ಮಾತ್ರ ಎಲ್ಲಾ ಬಾಗ್ಲ ಹಾಕ್ತ.
ಹಾ ಏ ದೂತ ಮೇಲೆ ಬಾಗಿತ್ತು,
ಹಾ, ನೀ ಹೇಳ್ದಕ್ ಬರ್ಲಿಕ್ ನಿನ್ನ ಜನ ನಾನಲ್ಲ.
ಯಾಕೆ ಬರುವುದಿಲ್ಲ?
ಮುಖದ ಮೇಲೆ ಮೀಸೆ ಇದ್ದದ್ದು ಹೌದಂತ ಕೆಳಬ.
ಅದು ಮೀಸೆ ಅಲ್ವಾ, ಪೌರುಷದ ಪತಾಕೆ.
ಹಾ, ನಿನ್ನ ಪಟಾಕಿ ಒಂದ್ ಇಲ್ಲೊಂದು ಹೊಡ್ಸ್ಬೇಡ ಮರೆಯ, ದೂರ ಹೊಡ್ಸ,
ಏ ದೂತ ಬರ್ತೀಯಾ ಇಲ್ವಾ? ಈಗ ಬರ್ತಿದ್ರೆ ಒಳ ಹಾಕ್ತೇವೆ.
ಬರ್ಲಿಕ್ಕೆ ಆಗುದಿಲ್ಲ.
ಈಗ ಹೆದರಿಕೆ ಉಂಟು.
ಎಂತ ಒಳಗ್ ಹೋಗ್ಲಿಕ್ಕೆ ಹೆದರಿಕೆ ಬಿಟ್ರೆ
ಏಯ್
ಹಾ
ನೀವು ಒಳಗ್ ಹೋಗ್ಬಾರ್ದು ಅಂತ ನಾವು ಇಲ್ಲಿ ಇರ್ತೀವಿ.
ಹೌದಾ?
ಹೌದಾ?
ಹಾ ಹಾ ಈಗ ಸರಿಯಾದ
ಹ್ಮ್ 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 ಹಾ
ಇವರು ಬ್ಯಾರೆ ಯಾರು ಅಲ್ಲ ಮರ್ರೆ, ಇವರು ನಮ್ಮ ರತ್ನಕ್ಕ.
ರತ್ನಕ್ಕ, ಏ ಏ ರತ್ನಕ್ಕನ
ಏಯ್
ಹಾ,
ಒಂದ್ ಸಮಾಧಾನ ಕೊಟ್ಟಳ ನಿಂಗೆ ಅವಳೇ
ಯಾರು?
ಮೊನ್ನೆ ರತ್ನಕ್ಕ
ನಾವು ಇಲ್ಲಿಯವರೆಗೆ ಯಾರ ಹತ್ರ ಪೆಟ್ಟು ತಿಂದಿದ್ದಿಲ್ಲ, ನಾವು ಅಂತ ವಿಷಯಕ್ಕೆ ಹೋಗುದು ಇಲ್ಲ.
ಸಮಾಧಾನ ಬಿಟ್ಟಲ್ಲ.
ಏಯ್ ನಿನ್ನ ಪಕ್ಕದ ಮನೆಯ ವಿಷಯ ಮಾತಾಡಬೇಡ.
ಹಾ, ಪಕ್ಕದ ಮನೇಲಿ ಯಾರು ಇಲ್ಲ.
ರಾಜ ರಕ್ತಾಖ್ಯ.
ಅದೇ ಹೇಳಿದ್ ನಾನು.
ಹಾ ಮತ್ತೆ
ಹಾ, ಅದೇ ಯಾವ ದೇಶ ಅದು? ಅದೇ bank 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 bank,
ಏಯ್ ಎಂತದ್ದು?
ಅದೇ ಬ್ಯಾಂಕ್ ಬ್ಯಾಂಕ್.
ಅದು ನೀನು ಮಾಡೋದಾದ್ಮೇಲೆ ಅದೇ ಮಾಡು.
ಅಲ್ಲ ಅಲ್ಲ, ನಮ್ಮ ಬದಿಗೆಲ್ಲ ಇವಾಗ ಅದೇ ಅದೇ ಬರುದು ಈಗ, ಅದೇ ಬರುದು.
ಹಾ ಯಾವುದು?
ಹಾ, ವಾದ್ಯ ವರ್ಷದ ಬಂದಿದ್ದೆ.
ವಾದ್ಯ ಘೋಷ. ಹಾ ಹ್ಮ್ ಎಂತದ?
ಹಾ, ಬಂದದ್ದು ಎಂತದಿದೆ ಅದು? ಎಂತ ಮನೆ ಅದೆಂತ ಬಂಡಿ?
ಬಂಡಿ ಬಂಡಿ ಎಂತದ್ದು?
ಹಾ, ಹೋಗ್ಲಿ ಭಂಡಾರಕ್ಕೆ. ಅದು ಬಂಡಿ ಕಪ್ಪ ಕಾಣಿಕೆ ಅಲ್ವಾ?
ಕಪ್ಪ ಕಾಣಿಕೆ.
ಹಾ, ಮತ್ತೆ ಹಾ,
ಅದರ ಆಯುಧಗಳು
ಓ, ಮಾರಾಟಕ್ಕೆ ತಂದಿದ್ದೇನು.
ಮಾರಾಟಕ್ಕ, ಹೋರಾಟಕ್ಕೆ.
ಹಾ, ಯಾರಲ್ಲಿ ಹೋರಾಟ?
ನಿನ್ನ ಅಪ್ಪನಲ್ಲಿ.
ನನ್ನ ಅಪ್ಪ ಹೋಗಿ ಕೆಲವು ವರ್ಷ ಆಯ್ತು.
ಅಪ್ಪನ
ನನ್ನ ಅಪ್ಪನಲ್ಲಿ ಹೋರಾಟ ಮಾಡ್ಬೇಕು ಅಂತ ಆದ್ರೆ ಇನ್ನು ನೀವು ಮ್ಯಾಲೆ ಹೋಗಿ ಬಿಟ್ಬಿಟ್ರೆ.
ಹಾ ಏಯ್ ಅಪ್ಪನ್ ತೆಗೆದಾಯ್ತ ನೀನ?
ಹ, ಅಪ್ಪನ ತೆಗೆದು ಕೆಲವು ವರ್ಷ ಆಯ್ತು.
ಹೌದಾ? ನೀನ್ ಬಿಡ್ಲಿಕ್ಕಿಲ್ಲ ನೀನು.
ಹೌದಪ್ಪ, ಈಗ ಅಮ್ಮನು ಹೋಯೆ.
ಏಯ್ ನಿನಗೆ ಜನ್ಮ ನೀಡಿದವಲ್ಲ, ಅನ್ನ ನೀಡಿದವ ದೇವವರ್ಮ, ಅವನಲ್ಲಿ ಹೋರಾಟಕ್ಕೆ ಬಂದದ್ದು.
ಹಾ, ಮತ್ತೆ ಓ, ಉತ್ಪನ್ನ ಕೊಟ್ಟವರು ದೇವವರ್ಮ ಹೋರಾಟಕ್ಕೆ ಬಂದಿದ್ದ.
ಹಾ
ನಿಮ್ಮ ಹತ್ರ ಆಗ್ತದ? ಯಾವಾಗಲೂ ವರ್ಷಕ್ಕೊಮ್ಮೆ ಬಂದು ಕಪ್ಪ ಕಾಣಿಕೆ ಕೊಟ್ಟ ಯಾವ ಹತ್ತು ವರ್ಷ ಹಿಂದೆ ಹೋರಾಟ ಮಾಡಿ ಓಡಿ ಹೋದವರು.
ಅದೆಲ್ಲ ವಿಮರ್ಶೆ ನಿನಗೆ ಬೇಡ.
ಮತ್ತೆ
ಹತ್ತು ವರ್ಷದಿಂದ ಕೊಟ್ಟ ಕಪ್ಪ ಕಾಣಿಕೆ ಬಡ್ಡಿ ಸಹಿತ ಹಿಂತಿರುಗಿಸಿದ್ರೆ ಆಯಿತು.
ಹಾ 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 ಇದ್ರೆ ಹೋರಾಟ
ಅದಲ್ಲದಿದ್ರೆ ಹೋರಾಟ ಪೀಠದಲ್ಲಿ ಕುತ್ಕೊಂಡಂತ ದೇವರ್ಮನನ್ನ ಈ ಯಾವ್ದು ಕೆಳಗೆ ಹಾಕ್ತೇನೆ.
ಹಾ ಆಗ್ತೀರಾ?
ಹಾ ಹೋಗಾಳು
ಆದೀತು. ನಮ್ಮ ಕ್ರಮವೇ ಅದೇ, ಹೋಗಿ ಹೇಳುವುದು ಒಂದೇ ಕೆಲಸ ನಮ್ಮ ಮತ್ತೆ ಬೇರೆ.
ಹೇಗಾಳು
ಹಾ ಹಾ, ಸರಿಯಾಗಿ.
ಸರಿಯಾಗಿ ಹೇಳುವ.
ಹಾ, ಹೌದಲ್ಲ.
ನೀವೆಂತ ಮಾಡ್ತ, ನೀವು ಒಂದು ಜೋರಾಗುದಿಲ್ಲ, ನಾವು ಏರುವುದಿಲ್ಲ, ಏರ್ಕ ಬಂದ್ರೆ ಇಳುವುದಿಲ್ಲ, ನೀವು ಕೆಲ ಹೊತ್ತಬೇಕಾಗ್ತದೆ.
ಹ್ಮ್. ಹೌದಾ? ಹೌದಾ? ಕೆಲವು ಸಮಯ ಬೇಕಾ?
ಅಲ್ಲ ಅಲ್ಲ, ನೀವು ಏರ್ಸ್ಬೇಕಿತ್ತು, ಏರ್ಸಿದ್ರೆ ಏನಾದ್ರೂ
ಹಾ ಹಾ. ಏರ್ಸುದ ಎಷ್ಟು ಬೇಗ ಎಷ್ಟು ಏರ್ಸ್ಕೊಂಡು ಕಡೆಗೆ ಎಷ್ಟು ಏರ್ಸ್ಕೊಂಡು ಮರಲ್ಲ.
ಅಲ್ಲ, ಇನ್ನು ಏರ್ಸದೆ ಅಂತ ಇಲ್ಲ, ಏರ್ಸೋತ್ತೆಲ್ಲ ಏರ್ಸಿ ಆಯ್ತು ಅಂತ ಏರ್ಸಿ.
ಹಾ, ಅದೇ ಅದೇ.
ಅಲ್ಲ, ನೀವು ಮ್ಯಾಲ ಹಾಕ್ಬೇಕಿತ್ತು ನಮ್ಗೆ.
ಹಾ, ನಿಮ್ಮ ಮ್ಯಾಲೆ ಹೋಗಿ ಬೈಕ್ ಇತ್ತಲ್ಲ ಅಲ್ವಾ, ಏರ್ಬೇಕಿತ್ತು.
ಎಂತ ಮ್ಯಾಲ ಹೋದ ಅಲ್ಲಿಗ ಏರ್ಬೇಕಿತ್ತು, ನೀವು ಏರ್ಸಿಲ್ಲ.
ಹಾ ಹಾ ಹಾ.
ಇರ್ಲಿ, ಈ ವಿಷಯನ ನಮ್ಮಲ್ಲಿ ಇಟ್ಕೊಳ್ಳೋದಲ್ಲ, ಹೋಗಿ ನಮ್ಮ ಒಡೆಯನಲ್ಲಿ ಹೇಳ್ತೇನೆ.
ಮತ್ತೆ ಹಾಗೆ ಹಾಗೆ.